ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮುಬಾರಕ್ ಅಂತ. ನೀವು ನೋಡ್ತಾ ಇದ್ದೀರಾ FIT & CUTE Kannada. ಇವತ್ತಿನ ಈ ವಿಡಿಯೋನಲ್ಲಿ ನಾನು ತಿಳಿಸ್ಕೊಡ್ತೀನಿ ಕೆಲವು ವೆಯ್ಟ್ ಲಾಸ್ ಟಿಪ್ಸ್ನ. ಈ ಟಿಪ್ಸ್ನ ನೀವು ಫಾಲೋ ಮಾಡ್ಕೊಂಡಿದ್ದೀರಾ ಅಂದರೆ ನಿಮ್ಮ ಟೋಟಲ್ ಬಾಡಿಯಲ್ಲಿರ್ತಕ್ಕಂತಹ ಎಲ್ಲ ಫ್ಯಾಟು ಕರಗುತ್ತೆ, ಆಯಿತಾ? ಸೊ ನೋಡಿ, ಫಸ್ಟು ಡಯಟ್ ಮಾಡಬೇಕಾಗುತ್ತೆ, ವರ್ಕೌಟ್ ಮಾಡಬೇಕಾಗುತ್ತೆ. ಇದು ಮೂಲ ಉಪಾಯ. ಇದನ್ನು ಬಿಟ್ಟು ನೀವು ಬೇರೆ ಮಾಡೋ ಅವಶ್ಯಕತೆಯೂ ಇರಲ್ಲ, ಮಾಡಿದ್ರೂ ರಿಸಲ್ಟ್ ಬರೋದಿಲ್ಲ. ಸೊ ನಾವು ಏನು ಮಾಡ್ಬೋದು ಅಂದರೆ ಡಯಟ್ನ ಸಿಂಪ್ಲಿಫೈ ಮಾಡ್ಬೋದು, ಹಾಗೆಯೇ ವರ್ಕೌಟ್ನ ಸಿಂಪ್ಲಿಫೈ ಮಾಡ್ಬೋದು. ಬಟ್ ವರ್ಕೌಟ್ನ ಡಯಟ್ನ ನಾವು ಸ್ಕಿಪ್ ಮಾಡೋದಕ್ಕೆ ಖಂಡಿತ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ. ಸೊ ಒಂದು ವೇಳೆ ವರ್ಕೌಟ್ನ ಡಯಟ್ನ ಬಿಟ್ಟು ನಿಮ್ಮ ವೆಯ್ಟ್ ಲಾಸ್ ಆಗ್ತಿದೆ ಅನ್ಸಿದ್ರೆ ಆವಾಗ ಅದು ಫೇಕ್ ಅಂತ ಅರ್ಥ. ಫೇಕ್ ಅಂತ ಅರ್ಥ, ಹಾಗೆಯೇ ನಿಮಗೆ ಇದರಿಂದ ಸೈಡ್ ಎಫೆಕ್ಟ್ಸ್ ತುಂಬ ಇದೆ ಅಂತ ಅರ್ಥ. ನಾನು ಇರೋ ಮಾತನ್ನ ಇರೋ ಥರ ಫ್ಯಾಕ್ಟಾಗಿ ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಏನಂದರೆ, ಕರೆಕ್ಟಾಗಿ ಪ್ರಾಪರಾಗಿ ನೀವು ನಿದ್ದೆ ಮಾಡ್ದಿರ ಇದ್ರೆ, ಸೊ ನಿದ್ದೆ ಮಾಡಬೇಕಾಗುತ್ತೆ. ನಿದ್ದೆ ಯಾವಾಗ ಮಾಡಬೇಕಾಗುತ್ತೆ ಸರ್? ನೀವೇ ಹೇಳಿದ್ದೀರಲ್ಲ ಡೇ ಟೈಮಲ್ಲಿ ನಿದ್ದೆ ಮಾಡಬೇಡಿ ಅಂತ ನಿಮ್ಮ ಹಿಂದಿನ ವಿಡಿಯೋಸ್ನಲ್ಲೆಲ್ಲ ಹೇಳಿದ್ದೀರಲ್ವ. ಸೊ ಇವಾಗ ಹೇಳ್ತಾ ಇದ್ದೀರಾ ನಿದ್ದೆ ಮಾಡಬೇಕು ಅಂತ ಅಂದರೆ, ನಾನು ಹೇಳಿರೋದು ಡೇ ಟೈಮಲ್ಲಿ ನಿದ್ದೆ ಮಾಡಬೇಡಿ ಅಂತ, ನೈಟ್ ಟೈಮಲ್ಲಿ ನಿದ್ದೆ ಮಾಡಿ ಅಂತ ನಾನು ಹೇಳಿದ್ದೀನಿ. ಸೊ ನೈಟ್ ಟೈಮಲ್ಲಿ ನೀವು ನಿದ್ದೆ ಮಾಡಲೇಬೇಕಾಗುತ್ತೆ. 7 to 8 hours compulsory ನಿದ್ದೆ ಮಾಡಬೇಕಾಗುತ್ತೆ. ಅಟ್ಲೀಸ್ಟ್ 7 ಅವರ್ಸ್ ನಿದ್ದೆ ಮಾಡಲೇಬೇಕಾಗುತ್ತೆ. ಸೊ ನೆಕ್ಸ್ಟ್ ಏನಂದರೆ ಡಯಟ್ನ. ಈ ಡಯಟ್ನ ಯಾವ ರೀತಿ ಅಂದರೆ, ನನಗೆ ಮಾರ್ನಿಂಗ್ ಕಾಲಲ್ಲಿದ್ದೆ ನಾನು ನನ್ನ ಕಸ್ಟಮರ್ ಜೊತೆ. ಸೊ ಅವ್ರು ಹೇಳ್ತಾ ಇದ್ರು, ಸರ್ ಫಸ್ಟ್ ನಾನು ಇದು ಏನೇನೋ ಡಯಟ್ ಎಲ್ಲ ಮಾಡ್ತಿದ್ದೆ, ಲೋ BP ಎಲ್ಲ ಆಗೋಗಿತ್ತು ನನಗೆ, ತುಂಬ ಸೀರಿಯಸ್ ಆಗಿಬಿಟ್ಟಿದ್ದೆ ಅಂತ. ಸೊ ಈ ಲೋ BPಗೆ ಈ ಕಾಯಿಲೆಗಳೆಲ್ಲ ಇರುತ್ತಲ್ವ, ಇದಕ್ಕೆಲ್ಲ ಏನು ಕಾರಣ ಅಂದ್ಕೊಂಡಿದ್ದೀರಾ ನೀವು, ಏನು ರೀಸನ್ ಅಂದ್ಕೊಂಡಿದ್ದೀರಾ? ಸೊ ನೋಡಿ, ಕೆಲವರು ಹುಡುಗಿರು ಇರ್ತಾರೆ, ಸಣ್ಣ ಆಗ್ಬೇಕಂತ ತುಂಬ ಆಸೆ ಇರುತ್ತೆ. ಅವ್ರು ಏನು ಮಾಡ್ತಾರೆ ಅಂದರೆ, ನ್ಯಾಚುರಲ್ ಆಗಿ ಕಾಮನ್ ಆಗಿ ನಮ್ಮ ಇಂಡಿಯಾದಲ್ಲಿ ಮಾಡೋದು, ರಾತ್ರಿ ಹೊತ್ತು ಊಟ ಬಿಡೋದು. ರಾತ್ರಿ ಹೊತ್ತು ಊಟ ಬಿಟ್ಟರೆ ಸಣ್ಣ ಆಗಿಬಿಡ್ತೀವಿ ಅಂತ. ಸೊ ನೆಕ್ಸ್ಟ್ ಏನಂದರೆ, ಕರೆಕ್ಟಾಗಿ ನೀರು ಕುಡಿತಾರ ಇರೋದು. ನೀರು ಕುಡಿದ್ರೆ ದಪ್ಪ ಆಗಿಬಿಡ್ತೀವಿ ಅನ್ನೋದು ಅವರ ಅಭಿಪ್ರಾಯ. ಯಾಕಂದರೆ ನೀರು ಜಾಸ್ತಿ ಕುಡಿತಾ ಇದ್ದಂಗೆ ಮಸಲ್ಸ್ ಎಲ್ಲ ಗ್ರೋ ಆಗಿಬಿಡುತ್ತೆ, ಮಸಲ್ಸ್ ಎಲ್ಲ ಟಿಶ್ಯೂಸ್ ಎಲ್ಲ ಗ್ರೋ ಆಗುತ್ತೆ ಅಂತ ಅವರ ಅರ್ಥ. ಸೊ ನೆಕ್ಸ್ಟ್ ಏನಂದರೆ, ಅವರು ವಾಕಿಂಗ್ ಮಾಡಿಬಿಟ್ರೆ ಸಾಕು, ವರ್ಕೌಟ್ ಅಂದರೆ ವಾಕಿಂಗು ಅಂತ ಫೀಲ್ ಆಗೋದು. ಸೊ ಇವು ನಾವು ಮಾಡ್ತಕ್ಕಂತಹ ತಪ್ಪುಗಳು, ಇದರಿಂದ ದೂರ ಆಗಬೇಕು, ಇದರಿಂದ ದೂರ ಬನ್ನಿ. ಸೊ ನಾನು ತಿಳಿಸ್ಕೊಡ್ತೀನಿ ನಿಮಗೆ ಪ್ರಾಪರ್ ವೇ, ಆಯಿತಾ? ಸೊ ಈ ವಿಡಿಯೋನಲ್ಲಿ ನಾನು ಮಾಡೋದಷ್ಟೇ, ಪ್ರಾಪರಾಗಿ ಏನೇನು ಹೆಂಗೆ ಮಾಡಬೇಕು ವರ್ಕೌಟು, ಎಕ್ಸಸೈಸು ಏನು ಮಾಡಬೇಕು, ನಮ್ಮ ದೇಹಕ್ಕೆ ಏನೇನು ತಗೋಬೇಕು ಅಂತ ನಾನು ಕ್ಲೀನಾಗಿ ತಿಳಿಸ್ಕೊಡ್ತೀನಿ.
ಸೊ ನೋಡಿ, ನಾನು ಫಾರ್ ಎಕ್ಸಾಂಪಲ್ ನಂದೇ ಎಕ್ಸಾಂಪಲ್ ತಗೊಳ್ಳಿ. 1 ಮಂತ್ ಬ್ಯಾಕು ನನ್ನ ವಿಡಿಯೋಸ್ ನೋಡಿದ್ರೆ ನೀವು, ನಾನು ಎಷ್ಟು ಸಣ್ಣ ಒಂಥರ ಫುಲ್ ಥಿನ್ನಾಗಿರ್ತೀನಿ. ಇವಾಗ ನೋಡಿ, I hope ನಾನು ಮಸಲ್ಸ್ ಬೆಳೆಸಿದ್ದೀನಿ ಅನಿಸುತ್ತೆ ನಿಮ್ಮೆಲ್ರಿಗೂ. ಸೊ ಇದಕ್ಕೆಲ್ಲ ಏನು ರೀಸನ್ ಅಂದ್ಕೊಂಡಿದ್ದೀರಾ? ನಾನೇನಾದರೂ ನಾನು ಹೋಗಿ ನಾನು ಇಷ್ಟೆಲ್ಲ ನಿಮಗೆ ಗೈಡೆನ್ಸ್ ಕೊಡ್ತೀನಿ, ನಾನು ಸ್ವತಃ ಹೋಗಿ ನಾನು ತಗೊಂಡ್ಬಿಡ್ತೀನಿ ಇಂಜೆಕ್ಷನ್ಸು ಮಸಲ್ಸ್ ಗ್ರೋ ಆಗೋದಕ್ಕೆ? ಖಂಡಿತ ಇಲ್ಲ. ಸೊ ನಾನು ಏನಿದ್ರು ನ್ಯಾಚುರಲ್ ಆಗಿ ಮಾಡ್ತಾಯಿದ್ದೀನಿ, ನ್ಯಾಚುರಲ್ ಆಗಿ ಡಯಟ್ ಮಾಡ್ತಾಯಿದ್ದೀನಿ, ಖಂಡಿತ ಮಾಡ್ತಾಯಿದ್ದೀನಿ. ಡಯಟ್ ಮಾಡಿದ್ರೂ ರಿಸಲ್ಟು ಬರೋದು. ಒಂದು ವೇಳೆ ಜಿಮ್ಗೆ ಹೋಗೋಕ್ಕೆ ಟೈಮ್ ಇಲ್ಲ ಅಂದರೆ ನಾನು ಮನೆಯಲ್ಲೇ ವರ್ಕೌಟ್ ಮಾಡ್ತಾಯಿದ್ದೀನಿ. ಸೊ ಅದರಿಂದ ನನ್ನ ಒಂದು ಮಂತಲ್ಲಿ ರಿಸಲ್ಟ್ ಬಂದಿದೆ. I am very happy with this result. ನಿಮಗೆ ನನ್ನ ರಿಸಲ್ಟ್ ನಿಮ್ಮ ಕಣ್ಮುಂದೆನೇ ಇದೆ, ನೀವು ನೋಡ್ಬೋದು. ಓಕೆ, ಎಷ್ಟು ಫಿಟ್ ಆಗಿದ್ದೀನಿ ಅಂತ ನಿಮಗೇನೆ ಕಾಣ್ತಾ ಇದೆ. ಸೊ ಇದು ನೋಡಿ, ಫಸ್ಟ್ ನಾನು ಸಿಗರ್ ಬ್ಯಾಕು ನಾನು ಈ ಪ್ರೋಟೀನ್ ಪೌಡರ್ಸ್ ಅಂತೆ ಈ ಜಿಮ್ಮಲ್ಲಿ ಹೇಳೋರು ಎಲ್ಲ ಏನೇನು ಹೇಳ್ತಾ ಇದ್ರು ಅದನ್ನೆಲ್ಲ ನಾನು ಟ್ರೈ ಮಾಡ್ತಾ ಇದ್ದೆ. ಬಟ್ ನನಗೆ ರಿಸಲ್ಟ್ ಬರ್ತಿತ್ತು. ಆ ರಿಸಲ್ಟ್ ತುಂಬ ಟೆಂಪರರಿ ಆಗಿತ್ತು. ಒಂದಿನ ನನಗೆ ಫೀವರ್ ಬಂತು. ಫೀವರಿಂದ ನಾನು ಒಂದೆರಡು ದಿನ ಜಿಮ್ಗೆ ಹೋಗಲಿಲ್ಲ, ಮತ್ತು ಹಾಗೆ ರೂಢಿ ತಪ್ಪಾಯಿತು. ಜಿಮ್ಗೆ ಹೋಗೋದು ಯಾಕೋ ಒಂಥರ ಬೇಜಾರಾಗ್ತಾ ಇತ್ತು. ಮತ್ತು 1 ಮಂತ್ ಆದ ನಂತರ ನೋಡಿದ್ರೆ ನನ್ನ ಮಸಲ್ಸ್ ಎಲ್ಲ ತುಂಬ ಥಿನ್ ಆಗಿಬಿಟ್ಟಿದ್ದೆ ನಾನು. ಸೊ ಆವಾಗ ನಾನು ಅಷ್ಟೊಂದು ಖರ್ಚು ಮಾಡಿ ಒಂದು ಪ್ರೋಟೀನ್ ಪೌಡರ್ ಡಬ್ಬ ತೊಗೊಂಡು ಬರ್ಬೇಕಂದ್ರೆ 3,500, ವೇ ಪ್ರೋಟೀನ್ಗೆ 3,500, ಮಾಸ್ ಗೇನರ್ಗೆ 2,000, 2,500, ಹಿಂಗೆಲ್ಲ ನಾನು ತಿಂಗಳು ತಿಂಗಳಿಗೂ ಕರೆಕ್ಟಾಗಿ ಟ್ರೈನರ್ಗೆ ಒಂದು 3,000 ಈ ರೀತಿ ಪೇ ಮಾಡ್ತಿದ್ದೆ ಪರ್ಸ್ನಲ್ ಟ್ರೈನಿಂಗ್ ಎಲ್ಲ. ಸೊ ಇದೆಲ್ಲ ವೇಸ್ಟು ಅಂತ ನನಗೆ ಅರ್ಥ ಆಯಿತು. ಯಾವಾಗಂದರೆ ನಾನು 2 ಡೇಸ್ ನನಗೆ ಫೀವರ್ ಬಂದಿದ್ದು, 2 ಡೇಸ್ ನನಗೆ ಎಲ್ಲ ಮಸಲ್ಸ್ ಎಲ್ಲ ಹೊರಟಾಯಿತು. ಸೊ ಆವಾಗಲಿಂದ ನನ್ನ ಅದ್ರ ಬಗ್ಗೆ ಇಂಟ್ರೆಸ್ಟ್ ಹೊರಟಾಯ್ತು ನನಗೆ. ಸೊ ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ಡೆಡಿಕೇಶನ್ ತೋರಿಸಿ ಕಡೆಗೆ ರಿಸಲ್ಟ್ ಹೋಯ್ತಲ್ಲ ಅಂತ ನನಗೆ ಬೇಜಾರಾಗ್ಬಿಟ್ಟಿತ್ತು. ಮತ್ತು ನಾನು ಇದನ್ನು ಯಾಕೆ ನ್ಯಾಚುರಲ್ ಆಗಿ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಅಂತ ಟ್ರೈ ಮಾಡಿದೆ ನಾನು. ನನಗೆ ಹಲವಾರು ನೆಟ್ಟಲ್ಲಿ ಸರ್ಚ್ ಮಾಡಿದೆ, ನನಗೆ ಹಲವಾರು ಸೊಲ್ಯೂಷನ್ ಸಿಗ್ತಾ ಬಂತು. ಸೊ ನೋಡಿ, ನಾನು ಏನು ಇವತ್ತು 1 ಮಂತಲ್ಲಿ ಆವಾಗ ಎಷ್ಟು ಕಷ್ಟಪಟ್ಟಿದ್ನೋ, ಇವಾಗ 1 ಮಂತಲ್ಲಿ ನಾನು ಹೆಂಗೆ ಬೆಳೆಸ್ತಿದ್ದೀನಿ ಮಸಲ್ಸು ಅಂತ ನೀವೇ ನೋಡ್ಬೋದು. ನಾನು ಅಷ್ಟೊಂದು ಫುಲ್ಲು ಪ್ರೊಫೆಷ್ನಲ್ ಥರ ನಾನು ಬಳಸಿಲ್ಲ, ಬಟ್ ನಾನು ಜಸ್ಟು ನನಗೆ ಎಷ್ಟು ಫಿಟ್ನೆಸ್ ಬೇಕೋ ಅಷ್ಟು ನಾನು ಇವಾಗ 100% I am very fit ಅಂತ ನಾನು ಹೇಳ್ಬೋದು. ಸೊ ಇದರಿಂದ ನ್ಯಾಚುರಲಿಂದ ಇದು ಯಾಕೆ ಹೇಳಿದೆ ಅಂದರೆ, ಎಕ್ಸಾಂಪಲ್ ನಿಮಗೆ ನ್ಯಾಚುರಲಿಂದಾನೇ ವೆಯ್ಟ್ ಲಾಸ್ ಆಗುತ್ತೆ, ಮಸಲ್ ಬಿಲ್ಡ್ ಆಗುತ್ತೆ. ನ್ಯಾಚುರಲ್ ಆಗಿ ಮಾಡಿ ಸ್ವಲ್ಪ ಟೈಮ್ ತಗೊಳ್ಳುತ್ತೆ ಅಂತ ಹೇಳ್ತಾರೆ, ಇದು ಖಂಡಿತ ಸುಳ್ಳು ಇದು. ಸೊ ಹೆಂಗಂದರೆ ನಾವು ಏನು ತಗೋಬೇಕು ಅದನ್ನು ತಗೊಂಡ್ರೆ ನಮ್ಗೆ ರಿಸಲ್ಟ್ ಖಂಡಿತ ಬರುತ್ತೆ, ನ್ಯಾಚುರಲಲ್ಲೇ ಬರುತ್ತೆ ರಿಸಲ್ಟು. ಬಟ್ ನಾವು ಏನು ತಗೋಬೇಕು ಅದನ್ನು ತಗೊಳ್ಳೋದಕ್ಕೆ, ಅದನ್ನು ತಿಳ್ಕೊಳ್ಳೋದಕ್ಕೆ ಸಮಯ ತಗೊಳ್ಳುತ್ತೆ ಹೊರತು ರಿಸಲ್ಟ್ ಬರೋದಕ್ಕಲ್ಲ. ಅದನ್ನು ತಿಳ್ಕೊಳ್ಳಿ. ಸೊ ಅದನ್ನು ತಿಳ್ಕೊಂಡು ಅದನ್ನು ನೀವು ಟ್ರೈ ಮಾಡಿ, ಖಂಡಿತ ನಿಮಗೂ ರಿಸಲ್ಟ್ ಬರುತ್ತೆ. ಸೊ ನಾನು ಹೇಳ್ದೆ ಅಲ್ವಾ, ಈ ವಿಡಿಯೋ ಮಾಡ್ತಕ್ಕಂತಹ ಮುಖ್ಯವಾದ ಉದ್ದೇಶ ಏನಂದರೆ, ಸೊ ಕರೆಕ್ಟಾಗಿ ನಿದ್ದೆ ಮಾಡಿ, ಕರೆಕ್ಟಾಗಿ ನೀರು ಕುಡಿಯಿರಿ, ಕರೆಕ್ಟಾಗಿ ರೆಸ್ಟ್ ಮಾಡಿ, ಟೆನ್ಷನ್ಸ್ನೆಲ್ಲ ದೂರ ಮಾಡಿ, ಆಟೋಮೆಟಿಕ್ಕಾಗಿ ನಿಮ್ಮ ರಿಸಲ್ಟು ಖಂಡಿತ ಬಂದೇ ಬರುತ್ತೆ. ಇವೆಲ್ಲ ಅಡಿಷ್ನಲ್ ಟಿಪ್ಸು ಯಾವ್ದ್ರ ಜೊತೆ, ಎಕ್ಸಸೈಸ್ ಜೊತೆ ಮತ್ತು ಡಯಟ್ ಜೊತೆ. ಓಕೆ, ನಮ್ಮ ಈ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ತುಂಬ ಧನ್ಯವಾದಗಳು. ನಮ್ಮ ಹೊಸ ಚಾನಲ್ ಟೆಕ್ನೋಮೈಂಡ್ ಕನ್ನಡಗೆ ಹಿಂದೆ ಭೇಟಿ ನೀಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, ನಿಮ್ಮೆಲ್ರಿಗೂ ಶುಭ ದಿನ.
ತಪ್ಪದೇ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ.